ಎಲ್ಲರಿಗೂ ನಮಸ್ಕಾರ. ರಂಗಾಯಣದ ಭೂಮಿಗೀತಕ್ಕೆ ತಮಗೆಲ್ಲ ಪ್ರೀತಿಯ ಸ್ವಾಗತ. ರಂಗಾಯಣ ರೆಪರ್ಟರಿ ಕಲಾವಿದರು ಅಭಿನಯಿಸುವ ನಾಟಕ ಗಿರೀಶ್ ಕಾರ್ನಾಡ್ರವರ ಅಗ್ನಿ ಮತ್ತು ಮಳೆ. ರಂಗವಿನ್ಯಾಸ ಸತೀಶ್ ತಿಪಟೂರು, ಸಂಗೀತ ಧನಂಜಯ್ ಆರ್ ಸಿ ಮತ್ತು ಕೃಷ್ಣ ಚೈತನ್ಯ, ವಸ್ತ್ರವಿನ್ಯಾಸ ಶ್ರುತಿ ವಿ, ಬೆಳಕಿನ ವಿನ್ಯಾಸ ಮಹೇಶ್ ಕಲ್ಲತ್ತಿ, ನಿರ್ದೇಶನ ಸಾಲಿಯಾನ್ ಉಮೇಶ್ ನಾರಾಯಣ್. ಪ್ರೇಕ್ಷಕರಲ್ಲಿ ವಿನಂತಿ, ನಾಟಕಕ್ಕೆ ಅಡಚಣೆ ಉಂಟಾಗದಿರುವಂತೆ ತಮ್ಮ ತಮ್ಮ ಮೊಬೈಲ್ ಫೋನ್ಗಳನ್ನು ಸ್ವಿಚ್ ಆಫ್ ಮಾಡಿ ಅಥವಾ ಸೈಲೆಂಟ್ ಮೋಡ್ನಲ್ಲಿ ಇಟ್ಟು ಸಹಕರಿಸಿ. ದಿನಾಂಕ 17/8/2025 ಭಾನುವಾರ ಸಂಜೆ 6:30ಕ್ಕೆ ಸರಿಯಾಗಿ ಭೂಮಿಗೀತದಲ್ಲಿ ನಾಟಕ ಗಿರೀಶ್ ಕಾರ್ನಾಡ್ರವರ ಅಗ್ನಿ ಮತ್ತು ಮಳೆ.